ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತಿನ BJP ಸರ್ಕಾರ ಎಲ್ಲ ಅತ್ಯಾಚಾರಿಗಳ ಪರವಾಗಿ ಇದೆಯಾ? ಯಾಕೆಂದರೆ ಇತ್ತೀಚೆಗೆ ಗುಜರಾತ್ನಲ್ಲಿ ನಡೆದದ್ದು ನಮಗೆ ಗೊತ್ತಿದೆ. ಬಲ್ಕಿಸ್ ಬಾನು ಪ್ರಕರಣದಲ್ಲಿ ಅತ್ಯಾಚಾರಿಗಳನ್ನು ಜೈಲಿನಿಂದ ಬಿಡುಗಡೆ ಮಾಡಲಾಯಿತು. ಹೀನಿಯಸ್ ಕ್ರೈಮ್ ಅದು. ಅವರು ಯಾರು ಜೈಲು ವಾಸ ಅನುಭವಿಸ್ತಿದ್ರೋ ಅವರ ಹೊರಗೆ ಬಂದಾಗ ಸಂಭ್ರಮವನ್ನು ವ್ಯಕ್ತಪಡಿಸಲಾಯಿತು, ಅವರಿಗೆ ಸ್ವಾಗತ ನೀಡಲಾಯಿತು. ಇಡೀ ಮಾನವ ಜನಾಂಗ ನಾಚಿಕೆಯಿಂದ ತಲೆ ತಗ್ಗಿಸಬೇಕಾದ ಸ್ಥಿತಿಯಲ್ಲಿ ಒಂದು ಸರ್ಕಾರ ಅತ್ಯಾಚಾರಿಗಳನ್ನು ಜೈಲಿನಿಂದ ಮುಕ್ತಗೊಳಿಸುತ್ತೆ. ಅದು ಯಾವ ಕಾರಣಕ್ಕಾಗಿ? ಸನ್ನಡತೆ. ಅತ್ಯಾಚಾರಿ ಮಾಡಿದವನು ಅವನು ಶಿಕ್ಷೆಯನ್ನು ಪೂರೈಸುವ ಮೊದಲೇ ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆ ಮಾಡಲಾಗುತ್ತೆ. BJP ಕಾರ್ಯಕರ್ತರು, ಶಾಸಕರು ಇದಕ್ಕೆ ಸಂಭ್ರಮ ಪಡ್ತಾರೆ. ಇದು ಲಜ್ಜೆಗೆಟ್ಟ ನಡವಳಿಕೆ. ಇನ್ನೂ ಕೆಟ್ಟ ಶಬ್ದಗಳನ್ನು ನನಗೆ ಬಳಸೋದಕ್ಕೆ ಇಷ್ಟ ಇಲ್ಲ, ನನಗೆ ಬರೋದೂ ಇಲ್ಲ, ಬೈಯೋದಕ್ಕೂ ಬರಲ್ಲ. ಅದೇ ರೀತಿ ಎಷ್ಟು ಈ ರೀತಿಯ ಅತ್ಯಾಚಾರದ ಪ್ರಕರಣಗಳು ಮುಚ್ಚಿ ಹಾಕಲಾಯಿತು ಪ್ರಕರಣಗಳನ್ನು ಅನ್ನೋದನ್ನು ನೋಡಿ. ಕರ್ನಾಟಕದಲ್ಲೇ ಬನ್ನಿ. ಕರ್ನಾಟಕದಲ್ಲಿ ರಮೇಶ್ ಜಾರಕಿಹೊಳಿ ಪ್ರಕರಣ ಏನಾಯಿತು ಅನ್ನೋದು ನಮಗೆ ಗೊತ್ತಿದೆ. ಅತ್ಯಾಚಾರಿಗಳನ್ನು ತಪ್ಪಿಸಿಕೊಳ್ಳುವುದಕ್ಕೆ ಸರ್ಕಾರ ಪೊಲೀಸನ್ನು ಬಳಸಿಕೊಳ್ಳುವುದು ಒಂದು. ಅದಾದ ಮೇಲೆ ಇನ್ನೊಬ್ಬ ಸ್ವಾಮಿ ಅವರ ಮೇಲಿನ ಅತ್ಯಾಚಾರ ಪ್ರಕರಣ, ನ್ಯಾಯಾಧೀಶರು ಕೂಡ ಅದು ಅತ್ಯಾಚಾರ ನಡೆದಿದ್ದು ಅನ್ನುವುದನ್ನು ಒಪ್ಕೋತಾರೆ. ಆದರೆ ಆ ಪ್ರಕರಣದಲ್ಲಿ ನ್ಯಾಯಾಧೀಶರುಗಳೇ ಪ್ರಕರಣವನ್ನು ವಿಚಾರಣೆಯಿಂದ ಕೈಬಿಟ್ಟು ಹೊರಟು ಹೋಗಿದ್ದು, 6 ಜನನೋ ಏನೋ ಹೊರಟು ಹೋಗಿದ್ದು. ಹೀಗೆ ಹಲವು ಪ್ರಕರಣಗಳನ್ನು ನಾವು ಹೇಳ್ಬೋದು. ಈಗ ಲೇಟೆಸ್ಟ್ ಆಗಿ ಚಿತ್ರದುರ್ಗದ ಬೃಹನ್ ಮಠದ ಮುರುಘಾ ಶರಣರು, ನಾನು ಹಿಂದಿನ ವಿಡಿಯೋದಲ್ಲಿ ಶರಣರು ಅಂದಾಗ ಹಲವಾರು ಜನ ಬಂದ್ಬಿಟ್ಟು ದಯವಿಟ್ಟು ಶರಣರು ಅನ್ನೋ ಶಬ್ದವನ್ನು ಬಳಸಬೇಡಿ ಅಂತ ನನಗೆ ಮನವಿ ಮಾಡಿ, ಬರೇ ಮುರುಘಾ ಮುರುಘಾ ಅನ್ಬೇಕು, ಮುರುಘಾರವರು ಅನ್ನೋಣ, ಏನಂತ ಕರೆಯೋಣ ಅವರಿಗೆ? ಶರಣರು, ಶರಣ ಸಂಸ್ಕೃತಿಗೆ ವಿರುದ್ಧವಾಗಿ ಅವರಿದ್ದಾರೆ.
ಈ ಪ್ರಕರಣ ಹಲವರನ್ನು ಬೆತ್ತಲೆಗೊಳಿಸಿದೆ. ಒಂದು ಸರ್ಕಾರ, ಪೊಲೀಸ್ ಇಲಾಖೆ ಸರ್ಕಾರದ ಅಧೀನದಲ್ಲಿರುವಂಥದ್ದು. ಸರ್ಕಾರದ ಒತ್ತಡ ಪೊಲೀಸರ ಮೇಲಿದೆ ಅನ್ನುವ ಅನುಮಾನ ನನಗಂತೂ ಇಲ್ಲವೇ ಇಲ್ಲ. ಸರ್ಕಾರದ ಒತ್ತಡದಿಂದಾಗಿಯೇ ಪೊಲೀಸರು ಗೋ ಸ್ಲೋ ಅಂತ, ಅಂದರೆ ಸೀರಿಯಸ್ ಆಗಿ ಏನು ಮಾಡದೇ ಇರೋದು, ಸುಮ್ಮನೆ ಕಾಲಹರಣ ಮಾಡೋದು. ಕಾನೂನಿನ ಪ್ರಕಾರ, ಪೋಸ್ಕೋ ಕಾನೂನಿನ ಮೂಲಕ ಅದರ ಆಧಾರದ ಮೇಲೆ ಅವರ ಮೇಲೆ ಪ್ರಕರಣ ದಾಖಲಾಗಿದೆ. ಅಪ್ರಾಪ್ತ ಯುವತಿಯರ ಮೇಲೆ ಸತತವಾಗಿ ಅತ್ಯಾಚಾರ ನಡೆದ ಪ್ರಕರಣ. ಆರೋಪ ತುಂಬ ಗಂಭೀರವಾದದ್ದು. ಅದರಲ್ಲೂ ಸ್ವಾಮೀಜಿಯಾದಂಥವರು ಮಾರ್ಗದರ್ಶಕರಾಗಿರಬೇಕು. ಅವರ ಮೇಲೆ ಬಂದ ಆರೋಪ ಬಂದ ತಕ್ಷಣ ಪೊಲೀಸರು ಅವರ ಬಂಧನ ಮಾಡಬೇಕಾಗಿತ್ತು. ಬಂಧನ ಇಲ್ಲ. ಇವತ್ತು ಒಂದು ಪ್ರಕರಣ ಏನು ನ್ಯಾಯಾಲಯದ ಮುಂದೆ ಬಂತು, ಜಾಮೀನು ಪ್ರಕರಣ. ಸ್ವಾಮೀಜಿಯವರ ಜಾಮೀನು ಪ್ರಕರಣ ಬಂದಾಗ ಅದರ ಇವತ್ತು ನಡೀತೆ, ನಾಳೆ ಅದಕ್ಕೆ ಮುಂದೂಡಲಾಗಿದೆ. ಪೊಲೀಸರು ಏನು ಅಂದುಕೊಂಡಿದ್ದಾರೆ? ನ್ಯಾಯಾಲಯದ ತೀರ್ಪು ಬರಲಿ, ನಂತರ ಬೇಕಾದರೆ ಬಂಧನ ಮಾಡೋಣ ಅಂದ್ಕೊಂಡಿದ್ದಾರೆ. ಅದರ ಜೊತೆಗೆ ಆರೋಪಿತರಿಗೆ ಗೌರವಾನ್ವಿತವಾಗಿ ಪೊಲೀಸ್ ಒಂದು ಸಂರಕ್ಷಣೆಯನ್ನು ಕೊಡಲಾಗಿದೆ. ಅವರು ಧಾರವಾಡಕ್ಕೆ ಹೊರಟಿದ್ದರು ಅನ್ನೋ ಸಂದರ್ಭದಲ್ಲಿ ಅಲ್ಲಿಂದ ಅವರು ಕರೆದುಕೊಂಡು ಬರಬೇಕಾದ್ರೆ ಪೊಲೀಸ್ ಭದ್ರತೆಯಲ್ಲಿ ಕರೆದುಕೊಂಡು ಬಂದರು. ಅದರ ಜೊತೆಗೆ ಪ್ರಕರಣ ದಾಖಲಾದ ತಕ್ಷಣ ಅವರು ಅಂತಹ ಕೆಲಸ ಮಾಡುವುದಕ್ಕೆ ಸಾಧ್ಯವಿಲ್ಲ ಅಂತ ಅಂತಿಮ ತೀರ್ಪನ್ನು ಗೃಹ ಸಚಿವರೇ ನೀಡಿಬಿಟ್ರು. ಅವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕಾಯಿತು. ಗೃಹ ಸಚಿವರು ಇಂಥ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಅವರ ಕೈ ಕೆಳಗಿರುವ ಪೊಲೀಸರು ಇನ್ಯಾವ ರೀತಿ ತನಿಖೆ ಮಾಡೋದಕ್ಕೆ ಸಾಧ್ಯ? ಹಿರಿಯ ನಾಯಕ, ಪ್ರಭಾವಿ ನಾಯಕ ಯಡಿಯೂರಪ್ಪನವರು ಸರ್ಟಿಫಿಕೇಟ್ ಕೊಟ್ಟರು, ಅಂಥವರಲ್ಲ. ಅಧಿಕಾರದಲ್ಲಿ ಇರುವವರು ಈ ರೀತಿಯ ಸರ್ಟಿಫಿಕೇಟ್ಗಳನ್ನು ಕೊಟ್ಟರೆ ಆಗ ಪೊಲೀಸ್ ನಿಷ್ಪಕ್ಷಪಾತತನದಿಂದ ತನಿಖೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಅದರ ಸಂದೇಶನೇ ಅದು ರೀ, ಅವ್ರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬಾರ್ದು ಅನ್ನೋದೇ ಸಂದೇಶ. ಸಚಿವರಿಗೆ ಕಾಮನ್ ಸೆನ್ಸ್, ಒಂದು ಸಾಮಾನ್ಯ ಜ್ಞಾನ ಇದ್ದರೆ ಈಗ ನಾನು ಹೇಳಿಕೆ ಕೊಡಲ್ಲ ಅನ್ಬೇಕಾಗಿತ್ತು. ಅಂದರೆ ಇದರ ಅರ್ಥ ಇಷ್ಟೇನೆ, ಮುರುಘಾ ಶರಣರ ಮೇಲಿನ ಪ್ರಕರಣವನ್ನು ಮುಚ್ಚು ಹಾಕುವ ಒಂದು ಯತ್ನ, ಷಡ್ಯಂತ್ರ ನಡೀತಾ ಇದೆ.
ಸೊ ಹಾಗೆಯೇ ಒಡನಾಡಿಯ ಪರಶು ಅವರು ಹೇಳಿದ ಹಾಗೆ ಪ್ರಕರಣ ನಮ್ಮ ಕೈ ತಪ್ಪೋಗಿದೆ. ಯಾರೂ ಕೂಡ ಆ ಇಬ್ಬರು ಹೆಣ್ಣು ಮಕ್ಕಳ ಸ್ಥಿತಿಯ ಬಗ್ಗೆ ಆಲೋಚನೆ ಮಾಡಲ್ಲ, ಅವರ ಕುಟುಂಬದ ಬಗ್ಗೆ ಮಾಡಲ್ಲ. ಇದೇ ಸ್ಥಿತಿ ಮುಂದುವರೆದಲ್ಲಿ ಇಂಥ ಪ್ರಕರಣಗಳು ಇನ್ನೆಲ್ಲೋ ನಡೆದ್ರೆ ಯಾರಾದರೂ ದೂರು ಕೊಡೋದಕ್ಕೆ ಹೋಗ್ತಾರೆ? ಭಯ. ಈಗ ಆ ಇಬ್ಬರು ಹೆಣ್ಣು ಮಕ್ಕಳಲ್ಲಿ ಭಯದಿಂದ ಇರುವಂತೆ ಮಾಡಲಾಗಿದೆ. ಅವರನ್ನು ಕರೆದುಕೊಂಡು ಹೋಗಿ ಮಕ್ಕಳನ್ನು ವಿಚಾರಣೆ ಮಾಡ್ತಾರೆ. ಯಾರ ಮೇಲೆ ಆಪಾದನೆ ಇದೆಯೋ, ಆರೋಪ ಇದೆಯೋ ಅವರು ವಿಚಾರಣೆನೇ ಮಾಡಲ್ಲ ಪೊಲೀಸರು. ಅವ್ರಿಗೊಂದು ಕನಿಷ್ಠ ಒಂದು ನೋಟಿಸ್ ಕೊಡಲ್ಲ. ನೋಟಿಸ್ ಕೊಟ್ಟು ಕಾನೂನು ಪ್ರಕಾರ ಅವ್ರನ್ನ ಕರಿಬೇಕಲ್ವ, ಕೇಳಬೇಕಲ್ವ? ಅದಕ್ಕೆ ವಿಳಂಬ ಯಾಕೆ ಮಾಡ್ತಿದ್ದಾರೆ ಚಿತ್ರದುರ್ಗ ಪೊಲೀಸರು? ವಿಳಂಬ ಮಾಡುತ್ತಿರುವುದರ ಕಾರಣ ಏನು? ಅವ್ರಿಗೆ ಯಾರ ಮೇಲೆ ಒತ್ತಡ ಇದೆ? ಅವ್ರಿಗೆ ಯಾರಿಂದ ಒತ್ತಡ ಇದೆ ಅವರಿಗೆ? ಈ ನಡುವೆ ಇನ್ನೊಂದು ಬಸವರಾಜನ್ ಮತ್ತು ಅವರ ಪತ್ನಿಯ ಮೇಲೆ ಏನು ಒಂದು ಇನ್ನೊಂದು ಪ್ರಕರಣ ದಾಖಲಾಗಿತ್ತು, ವಾರ್ಡನ್ ಅವರು ಕೊಟ್ಟಿದ್ದು ಅತ್ಯಾಚಾರದ ಆರೋಪ. ಅದಕ್ಕೆ ಸಂಬಂಧಪಟ್ಟಾಗೆ ಬಸವರಾಜನ್ ಅವರಿಗೆ ಮತ್ತು ಅವರ ಶ್ರೀಮತಿಯವರಿಗೆ ಇವತ್ತು ಜಾಮೀನು ದೊರೆತಿದೆ. ಈ ಪ್ರಕರಣದಲ್ಲಿ ಜಾಮೀನು ಇನ್ನೊಂದು ಈ ಪ್ರಕರಣ ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಅಂದರೆ ಮುರುಘಾಶ್ರೀಗಳವರ ಜಾಮೀನು ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಪ್ರಕರಣವನ್ನು ನಾಳೆಗೆ ಮುಂದೂಡಲಾಗಿದೆ. ಇನ್ನು ನಾಳೆನೇ ತೀರ್ಪು ಬರುತ್ತೋ? ಬರಲ್ಲ. ನಾಳೆ ಫಸ್ಟ್ ಇವತ್ತರ ಏನು ಕೇಳ್ತಾರೆ, ಜಾಮೀನು ಅರ್ಜಿಗೆ ವಿರೋಧ ಇದೆಯಾ ಅಂತ ಕೇಳ್ತಾರೆ. ಪೊಲೀಸರು ವಿರೋಧ ಇದೆ ಅಂತ ಹೇಳಬೇಕು, ಅವ್ರಿಗೆ ಬೇರೆ ದಾರಿ ಇಲ್ಲ, ಸರ್ಕಾರದ ಎಷ್ಟೇ ಒತ್ತಡ ಇದ್ರು ಕೂಡ. ಆದರೆ ಈಗ ನಡೆಯುತ್ತಿರುವುದನ್ನು ಗಮನಿಸಿದರೆ ಈ ಪೊಲೀಸರು ಯಾವ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳೋದು ಸಾಧ್ಯ. ಯಾವ ರೀತಿಯ ಸ್ಟೇಟ್ಮೆಂಟ್ ಬೇಕಾದರೂ ಕೊಡ್ತಾರೆ. ಇದರ ಜೊತೆಗೆ ನಾನು ಮಾಧ್ಯಮಗಳನ್ನು ಗಮನಿಸ್ತಾ ಇದ್ದೆ, ಮಾಧ್ಯಮದ ವ್ಯಕ್ತಿ ಒಂದು ಈ ಬಗ್ಗೆ ನ್ಯೂಸ್ ಫಸ್ಟ್ ಚಾನಲ್ ಏನಿದೆ ಅವರು ಮಾತ್ರ ಸುದೀರ್ಘವಾಗಿ ಚರ್ಚೆಯನ್ನು ಇನ್ನೊಂದು ಮಾಡ್ತಾ ಇದ್ದಾರೆ. I appreciate that. ಅದು ಬಿಟ್ಟರೆ ಉಳಿದ ಯಾವ ಚಾನಲ್ಗಳು ಕೂಡ ಈ ಪ್ರಕರಣವನ್ನು ಚರ್ಚೆಗೆ ಎತ್ತುಕೊಳ್ತಾ ಇಲ್ಲ. ಸುದ್ದಿಯನ್ನು ಕೆಳಗೆ ಸ್ಕ್ರಾಲಿಂಗ್ ಅಂತ ಗೊತ್ತಲ್ಲ, ಕೆಳಗಡೆ ಬರುತ್ತೆ, ಆ ಬಗ್ಗೆ ವರದಿಗಳಿಲ್ಲ. ನಂಬರ್ 1 ನ್ಯೂಸ್ ಚಾನಲ್ ಇಂಥ ಪ್ರಕರಣಕ್ಕಾಗಿಯೇ ಕಾಯ್ತಾ ಇರುವಂಥ ವಾಹಿನಿ ಇದು. ಅತ್ಯಾಚಾರದ ಇನ್ನೂ ಚಾನಲ್ಗಳು ಯಾರ್ದಾರ್ದು ಅತ್ಯಾಚಾರದ ಪ್ರಕರಣ ಸಿಕ್ಕರೆ ಹಗಲು ರಾತ್ರಿ ಬೆಳಗ್ಗೆ ಸಂಜೆ ಹಾಕಿ ಉಜ್ಜಿ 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 ಮಲಗಿಸ್ಬಿಡ್ತಾರೆ. ಅಂಥವ್ರು ಮುರುಘಾ ಶರಣರ ಸಂಬಂಧಪಟ್ಟಾಗ ಮಧ್ಯೆ ಮಧ್ಯೆ ಒಂದೊಂದು ವರದಿ ಕೊಡ್ತಾರೆ ಹೊರತು ಈ ಉಜ್ಜೆ ಕೆಲಸ ಮಾಡ್ತಿಲ್ಲ. ಸಾಮಾನ್ಯ ಜನ ಯಾರು ಆಗಿದ್ರೆ ಈ ಪ್ರಕರಣದ ಸಿಕ್ಬಿಟ್ಟು ಅವ್ರು ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಇವನ್ನು ಹಳೆಯ ಕೆಲವು ಪ್ರಕರಣಗಳಲ್ಲಿ ಇವರೆಲ್ಲ ಹೇಗೆ ಮಾಡಿದ್ರು ಅಂತ ಆ ಮೇಟಿ ಪ್ರಕರಣದಲ್ಲಿ ನೋಡಿದ್ವಿ, ಇನ್ನೊಂದು 2-3 ಪ್ರಕರಣಗಳಲ್ಲಿ ಬೆಳಗಿಂದ ಸಂಜೆವರೆಗೆ ಆ ವಿಡಿಯೋ ಹಾಕೋದು ಮಲಗಿಸೋದು, ಹಾಕೋದು ಮಲಗಿಸೋದು. ಯಾಕಪ್ಪ ಮುರುಘಾ ಶರಣದ್ದು ಯಾಕೆ ಮಾಡಲ್ಲ ನೀವು?
ಮುರುಘಾ ಶರಣರ ಪ್ರಕರಣ ಯಾಕೆ ಚರ್ಚೆಗೆ ಎತ್ಕೊಳ್ಳಲ್ಲ? ಪ್ರಕರಣ ಎಲ್ಲಿ ದಾರಿ ತಪ್ತಾ ಇದೆ ಅಂತ ಯಾಕೆ ಪ್ರಶ್ನಿಸಲ್ಲ ಮಾಧ್ಯಮದವರಾಗಿ ನೀವು? ನಿಮ್ಗೆ ಯಾರ ಮೇಲೆ ಒತ್ತಡ, ಯಾರಿಂದ ಒತ್ತಡ ಇದೆ ನಿಮಗೆ? ಯಾವ ಕಾರಣಕ್ಕೆ ಈ ಪ್ರಕರಣಗಳನ್ನು ಕೈಗೆತ್ಕೋತಾ ಇಲ್ಲ? ನನಗೆ ಉತ್ತರ ಕೊಡಬೇಕಾಗಿಲ್ಲ, ಆದರೆ ಸಾರ್ವಜನಿಕರಿಗೆ ಉತ್ತರ ಕೊಡಬೇಕಾದ ಮಾಧ್ಯಮದ ಕರ್ತವ್ಯ. ಮಾಧ್ಯಮ ಇರುವುದು ಸಾರ್ವಜನಿಕರ ಮೇಲೆ ಅವಲಂಬಿತವಾಗಿದೆ, ಅವ್ರ ಪ್ರಶ್ನೆಗಳಿಗೆ ಉತ್ತರ. ಇನ್ನು ಮಾನವೀಯತೆ ದೃಷ್ಟಿಯಿಂದ ಆ ಪುಟ್ಟ ಹೆಣ್ಣು ಮಕ್ಕಳಿದ್ರು, ಅವ್ರ ಕತೆ ಏನು, ಅವ್ರ ಸ್ಥಿತಿ ಏನು, ಅವರನ್ನು ಎಷ್ಟು ದಿನ ಈ ಒಂದು ವಿಚಾರಣೆಯ ನೆಪದಲ್ಲಿ ಅವರನ್ನೊಂದು ಬಾಣಲೆಗೆ ಹಾಕಿ ಬೇಯಿಸ್ತಿದ್ದೀರಿ? ಅವ್ರು ಎಲ್ಲಿ ಓಡಾಡಬೇಕು ಆ ಮಕ್ಕಳು? ಒಂದು ಪ್ರಬಲವಾದ ಸ್ವಾಮೀಜಿ, ಅವರ ಜೊತೆಗೆ ನಿಂತಿರುವ ಸರ್ಕಾರ, ಪೊಲೀಸ್ ಇಲಾಖೆ, ಮಾಧ್ಯಮ, ಅದಕ್ಕೆ ಬಲಿಯಾಗುತ್ತಿರುವವರು ಆ ಪುಟ್ಟ ಎರಡು ಮಕ್ಕಳು. ಅವರು ಸ್ವಾಮೀಜಿ ಮೇಲೆ ಅವರಿಗೆ ಯಾವ ಕಾರಣಕ್ಕಾಗಿ ದೂರು ಕೊಡ್ತಾರೆ? ದುರುದ್ದೇಶದಿಂದ ಕೊಡೋಕ್ಕೆ ಸಾಧ್ಯನಾ? ಕಾಮನ್ ಸೆನ್ಸ್. SLCನೋ 9ನೇ ತರಗತಿ ಓದ್ತಿರುವ ಹೆಣ್ಣು ಮಕ್ಕಳು, ಅವರಿಗೆ ಏನು ಸ್ವಾಮೀಜಿ ಮೇಲೆ ದ್ವೇಷ ಇರೋಕ್ಕೆ ಸಾಧ್ಯ? ಅವರು ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳುವ ಹಾಗೆ ಮಾಡಿದ್ಯಾರು? ಎಲ್ಲ ನೋಡ್ತಾ ಈಗ ಚರ್ಚೆ ಮಾಡೋದು, ಅವ್ರನ್ನ ಕರ್ಕೊಬಂದವ್ರು ಯಾರು? ಸಾರಿ, ಅವರು ಮೈಸೂರಿಗೆ ಹೋಗಿದ್ದೆ ಹೆಂಗೆ, ಬೆಂಗಳೂರಿಗೆ ಯಾರು ಕರ್ಕೊಬಂದರು, ಅದರ ಹಿಂದಿರುವ ಸತ್ಯ ಏನು? ಸತ್ಯ ಅದು ಯಾರೇ ಕರ್ಕೊಂಡು ಹೋಗ್ಲಿ ಸ್ವಾಮಿ, ಆ ಪ್ರಕರಣದ ನಿಷ್ಪಕ್ಷಪಾತ ತನಿಖೆ ನಡಿಬೇಕು. ಅದು ಈ ನಾಗರಿಕ ಸಮಾಜ ಆಗಿದ್ರೆ, ಅತ್ಯಾಚಾರಕ್ಕೆ ಬೆಂಬಲ ಕೊಡದಿದ್ರೆ ಈ ಸರ್ಕಾರ, ಈ ಎಲ್ಲ ಪ್ರಕ್ರಿಯೆಗಳು ನಡಿಬೇಕು. ಮಾಧ್ಯಮದ ಒತ್ತಡ ಅನ್ನುವುದು ಇಲ್ಲವೇ ಇಲ್ಲ. ಅದು ಇನ್ನೊಂದು ದೊಡ್ಡ ದುರಂತ ನಾನು ಹೇಳ್ತಿದ್ದೆ. ಮಾಧ್ಯಮದ ಒತ್ತಡ ಇದ್ದರೆ ಪೊಲೀಸು ಸರ್ಕಾರ ಸ್ವಲ್ಪ ಮಟ್ಟಿಗಾದರೂ ಕಣ್ ತೆರೀತಿತ್ತೆ. ಕಣ್ ತೆರೆಯೋದು ಇನ್ನೊಂದಲ್ಲ, ಕಾನೂನು ಪ್ರಕಾರ, ಪೋಕ್ಸೋ ಕಾನೂನು ಪ್ರಕಾರ ಯಾವ ರೀತಿ ತನಿಖೆ ಮಾಡಬೇಕೋ ಆ ತನಿಖೆ ಪ್ರಾಮಾಣಿಕವಾಗಿ ನಡಿಬೇಕಷ್ಟೆ. ಅದಿಲ್ಲದಿದ್ದರೆ ನಾವು ಅಂದ್ಕೊಳ್ಳೋದೇನು ಸಾಮಾನ್ಯ ಜನ? ಇದರ ಹಿಂದೆ ಕಾಣದ ಕೈಗಳಿವೆ, ಪ್ರಕರಣವನ್ನು ಮುಚ್ಚಾಕೋದಕ್ಕೆ ನೋಡ್ತಿದ್ದಾರೆ, ಪ್ರಕರಣ ತಗೊಂಡೋಗಿ ಗಂಗಾ ನದಿಯಲ್ಲಿ ಬಿಟ್ಬಿಡೋಕೆ ನೋಡ್ತಿದ್ದಾರೆ, ಕಾವೇರಿ ನದಿಯಲ್ಲಿ ಹರ್ಸಕ್ಕೆ ನೋಡ್ತಿದ್ದಾರೆ ಅಂತ ಅಂದ್ಕೋಬೇಕಾ ಬೇಡ? ಏನು ಮಾನವಂತರ ಸರ್ಕಾರ ಏನ್ರಿ ಇದು? ಇಲ್ಲಿ ಸಾಮಾನ್ಯ ಜನ ಬದುಕಕ್ಕೆ ಸಾಧ್ಯ ಇದೆಯಾ? ಇಲ್ಲಿ ಅನ್ಯಾಯಕ್ಕೆ ಒಳಪಟ್ಟವರು, ಇಡೀ ಸಮಾಜ ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದು ಗೊತ್ತಿಲ್ಲ. ನನಗಿರುವುದರಲ್ಲಿ ಒಂದು ಸಂತೋಷ ಇದೆ, ದಲಿತ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿಗಳು ಇದರ ವಿರುದ್ಧ ಪ್ರತಿಭಟನೆ ಮಾಡ್ತಿವೆ. ಚಿತ್ರದುರ್ಗದ ಹಂತದಲ್ಲಿ ಅಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇವತ್ತು ಕೂಡ DC ಅವರ ಕಾರನ್ನ ಅಡ್ಡಗಟ್ಟಿ ಪ್ರತಿಭಟನೆ ನಡೆಸಿದರು. ಉಳಿದು ಯಾಕೆ ಮಾನವಂತ ಸಂಘಟನೆಗಳು ಅದಕ್ಕೆ ಬೆಂಬಲ ಕೊಡ್ತಿಲ್ಲ? ಅವ್ರಿಗೆ ಯಾವ ರೋಗ ಬಡಿದಿದೆ? ಸಾಹಿತಿಗಳು, ವಿಚಾರವಂತರು ಎಲ್ಲ ಎಲ್ಲಿ ಹೊಂಟೋದ್ಬಿಟ್ರು, ಎಲ್ಲಿ ಅಡಕೂತಿದ್ದಾರೆ? ಕಮಲದ ನೆರಳಿನಲ್ಲಿದ್ದಾರೆ ಅವರು.
ಇವರೆಲ್ಲ ಹೋಗಿ ಇದಕ್ಕೆ ಸೇರಿದವರ, ನಾಗಪುರಕ್ಕೆ ಕಾಲಾಳುಗಳ ಇವರು? ಯಾಕೆ ಪ್ರತಿಭಟನೆ ಮಾಡ್ತಾ ಇಲ್ಲ? ಆ ಇಬ್ಬರು ಹೆಣ್ಣುಮಕ್ಕಳ ಬೆಂಬಲಕ್ಕೆ ಯಾಕೆ ನಿಲ್ತಾ ಇಲ್ಲ? ಆ ವಯಸ್ಸಿನಲ್ಲಿ ಸುಳ್ಳು ಹೇಳೋಕೆ ಸಾಧ್ಯನೋ ಸ್ವಾಮಿಗಳಾದವರು ಸುಳ್ಳು ಹೇಳೋಕೆ ಸಾಧ್ಯ ಇಲ್ಲ. ಕನಿಷ್ಠ ಈ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ಕೂಡ ನಡೆಸ್ತಾ ಇಲ್ವಲ್ಲ, ಯಾಕೆ? ಇದು ಯಾರ ಒತ್ತಡ? ಸೊ ಇದು ಒಂದು ರೀತಿಯಲ್ಲಿ ನನಗನಿಸುವ ಹಾಗೆ ಪ್ರಕರಣವನ್ನು ಹಾದಿ ತಪ್ಪಿಸುವ ಯತ್ನ ಈಗಾಗಲೇ ನಡೆದು ಹೋಗಿದೆ. ಇಷ್ಟು ದಿನಗಳಲ್ಲಿ ಯಾವ್ಯಾವ ಸಾಕ್ಷ್ಯಗಳು ಇದ್ದರೆ, ಸಾಕ್ಷ್ಯಗಳು ಇರುವ ಸಂಭವ ಕಡಿಮೆ, ಆ ಸಾಕ್ಷ್ಯಗಳನ್ನು ನಾಶಪಡಿಸಿ ಆಗಿರುತ್ತೆ. ಯಾಕಂದರೆ ಎಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ಹೇಳಲಾಗುತ್ತೋ ಅದರ ಸಮೀಪವೇ ಸ್ವಾಮೀಜಿ ಇದ್ದಾರೆ. ಅವರು ಬಂದ ರಾಜಕಾರಣಿಗಳು ನೋಡ್ತಾರೆ, ಅವ್ರನ್ನ ಬಂದು ಪತ್ರಕರ್ತರು ನೋಡ್ತಾರೆ, ಯಾರ್ಯಾರೋ ಅವ್ರನ್ನ ಬೆಂಬಲ ಕೊಟ್ಟು ಅವರನ್ನು ಬಚಾವ್ ಮಾಡೋದಕ್ಕೆ ಯತ್ನ ಮಾಡ್ತಿದ್ದಾರೆ. ಇದು ನನ್ನ ದೇಶದ ಇಂದಿನ ವ್ಯವಸ್ಥೆ. ದುಃಖ, ಬೇಸರ, ಹತಾಶೆ ಎಲ್ಲವೂ ಆಗುತ್ತೆ. ಯಾಕೆಂದರೆ ಇಂಥ ಒಂದು ಅತ್ಯಾಚಾರದ ಪ್ರಕರಣ ಎಲ್ಲಿ ಹೋಗುತ್ತೆ ಅಂತ ಯಾರೋ ನನಗೆ ಹೇಳಿದ್ರು, ಹಳೆ ಸ್ವಾಮೀಜಿ ಒಬ್ಬರ ಮೇಲೆ ನಡೆದಿತ್ತಲ್ಲ, ಅದರ ಗತಿನೇ ಇದಕ್ಕೂ. ಆ ಒಂದು ಪ್ರಕರಣದಲ್ಲೂ ಏನಾಯಿತು ಅಂತ ಗೊತ್ತಿದೆ ನನಗೆ. ಆ ಹೆಣ್ಣುಮಗಳು ಆ ಪ್ರಕರಣದಲ್ಲಿ ಯಾವಿದ್ಲು ಒಬ್ಬಳ ಹೆಣ್ಣುಮಗು ಏನು ಅನುಭವಿಸ್ತಾ ಇದ್ದಾಳೆ ಅಂತ ನನಗೆ ಗೊತ್ತು. ಮತ್ತೊಬ್ಬ ಹೆಣ್ಣುಮಗು 169 ಬಾರಿ ಅತ್ಯಾಚಾರ ನಡೆದೆ ಅಂತ ದೂರು ಕೊಟ್ಟ ಹೆಣ್ಣುಮಗಳ ಸ್ಥಿತಿ ಏನು ಅಂತ ಗೊತ್ತಿದೆ. ಇಡೀ ಪ್ರಕರಣಕ್ಕೆ ಆ ಸ್ವಾಮೀಜಿ ಆ ಹೆಣ್ಣು ಮಕ್ಕಳನ್ನು ಮಿಸ್ಯೂಸ್ ಮಾಡಿಕೊಳ್ಳು ಅನ್ನುವ ಪ್ರಶ್ನೆಯೇ ಇಲ್ಲ. ಇದು ನಡೆದಿದ್ದು ನಿಜ ಅಂತ ಕೋರ್ಟ್ ಅಂತೂ ಎಸ್, ಇದು ಒಪ್ಪಿತ ಲೈಂಗಿಕ ಕ್ರಿಯೆ ಅಂಥೇಳಿ ಕೈ ತೊಳ್ಕೊಬೇಕು. ಅದನ್ನು ಮಾಡಿಸುವಲ್ಲಿ ಸರ್ಕಾರ ಎಲ್ಲವೂ ಯಶಸ್ವಿಯಾಗಿದೆ. ಈಗ ಇನ್ನೊಬ್ಬ ಸ್ವಾಮಿ, ಯಾಕೆ ನಮಗೆ ಸ್ವಾಮಿಗಳು ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ನಿಜವಾದ ಸ್ವಾಮಿಗಳು, ಸಂತರು, ಮಠಾಧಿಪತಿಗಳು ಇಲ್ಲವೇ ಇಲ್ಲ. ಎಲ್ಲ ವ್ಯಾಪಾರಸ್ಥರು, ಸರ್ಕಾರ ಜೊತೆಗೆ ವ್ಯಾಪಾರ ಮಾಡುವರು, ಅಂಗಡಿ ತೆಗೆದು ಕೂತ್ಕೊಂಡವರು. ಇವರಿಗೆ ಧರ್ಮ ಆಗಲಿ, ಆಧ್ಯಾತ್ಮಿಕ ಆಗಲಿ, ಆಧ್ಯಾತ್ಮಿಕತೆ ಆಗಲಿ ಅದರ ಯಾವ ಅರಿವು ಇಲ್ಲ. ಈ ದುರಂತ ನೋವು ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳುವಂತೆ ಮಾಡಿದೆ. ಮಾಧ್ಯಮ ತನ್ನನ್ನು ಪ್ರಶ್ನಿಸಿಕೊಳ್ಬೇಕು, ಸರ್ಕಾರ ತನ್ನನ್ನು ಪ್ರಶ್ನಿಸಿಕೊಳ್ಬೇಕು. ಇದು ಯಾವುದೇ ನಾಗರಿಕ ಸಮಾಜ ನಡೆದುಕೊಳ್ಳುವ ರೀತಿ ಅಲ್ಲ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.